ನಮ್ಮದು ಸಿದ್ದರಾಮಯ್ಯ ಪೆನಲ್. ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ನಾಮಪತ್ರ ಸಲ್ಲಿಸಿದ ಅಶೋಕ್ ಪಟ್ಟಣ್. ಬೆಳಗಾವಿಯ ಡಿಸಿಸಿ ಬ್ಯಾಂಕ್ನ ನಿರ್ದೇಶಕ ಸ್ಥಾನಕ್ಕೆ ಚುನಾವಣೆ ನಡೆಯುತ್ತಿದ್ದು, ರಾಮದುರ್ಗ ಶಾಸಕ ಅಶೋಕ್ ಪಟ್ಟಣ್ ಅವರು ನಾಮಪತ್ರ ಸಲ್ಲಿಸಿದ್ರು. ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ನಮ್ಮದು ಯಾವುದೇ ಪೆನಲ್ ಇಲ್ಲ, ನಮ್ಮದು ಸಿದ್ದರಾಮಯ್ಯ ಪೆನಲ್ ಎಂದು ಹೇಳಿ ಗೆಲುವು ನಮ್ಮದೇ ಎಂಬ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ರು. ತಾಲೂಕಿನ ರೈತರ ಒತ್ತಾಯದ ಮೇರೆಗೆ ಡಿಸಿಸಿ ಬ್ಯಾಂಕ್ನ ಚುನಾವಣೆಯಲ್ಲಿ ಸ್ಪರ್ಧಿಸುತ್ತಿದ್ದೇನೆ. ತಮ್ಮ ಕ್ಷೇತ್ರದಲ್ಲಿ ತ್ರಿಕೋನ ಸ್ಪರ್ಧೆ ಏರ್ಪಟ್ಟ ಬಗ್ಗೆ ಮಾಹಿತಿ ಇಲ್ಲ. ನಮಗೆ ಯಾವುದೇ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಬಗ್ಗೆ ಗೊತ್ತಿಲ್ಲ. ನಾವು ಸ್ವತಂತ್ರವಾಗಿ ಸಿದ್ದರಾಮಯ್ಯ ಪೆನಲ್ನಿಂದ ಸ್ಪರ್ಧಿಸುತ್ತಿದ್ದೇವೆ. ನೇರವಾಗಿ ಸ್ಪರ್ಧೆಯಾದರೂ ಸರಿ ಚುನಾವಣೆಯನ್ನ ಗೆದ್ದೇ ಗೆಲ್ತೇವೆ. ಅವಿರೋಧ ಆಯ್ಕೆಯಾದರೆ ನಮ್ಮ ತಾಲೂಕು ಮತ್ತು ಜಿಲ್ಲೆಗೂ ಒಳ್ಳೆಯದು ಎಂದು ಹೇಳಿದರು.
ಏನ್ ಸರ್ ಈ ಉದ್ದೇಶ ಏನು?
ನಾಮಪತ್ರ ಸಲ್ಲಿಕೆ ಮಾಡಿದೆ. ನಮ್ಮ ತಾಲೂಕಿನ ರೈತ ಬಾಂಧವರು ಒತ್ತಾಯದ ಮೇರೆಗೆ ನಾನು ಡಿಸಿಸಿ ಬ್ಯಾಂಕ್ ಎಲೆಕ್ಷನ್ಗೆ ನಿಂತ್ಕೊಂಡಿದ್ದೀನಿ. ನಾನು ಗೆಲ್ತೀನಿ ಅಂತ 100ಕ್ಕೆ 100% ಭರವಸೆ ಇದೆ, ನಿಂತ್ಕೊಂಡಿದ್ದೀನಿ.
ಸರಿ,
ಸರ್, ಈಗ ಮೂರು ಟೀಮಲ್ಲಿ ನಾಮಪತ್ರ ಸಲ್ಲಿಕೆ.
ಮೂರು ಟೀಮ್ ಯಾವ್ದಾದ್ರು ನಂಗೆ ಗೊತ್ತಿಲ್ಲ, ನೀವೇ ಹೇಳ್ಬೇಕು.
ಈಗ ಮಹಾದೇವಪ್ಪ ಯಾದವ್ ಅವರ ಸಹೋದರರು ಕೂಡ ಸ್ಪರ್ಧೆ ಇವತ್ತು ನಾಮಿನೇಷನ್ ಮಾಡಿದ್ದಾರೆ. ಇನ್ನೊಂದ್ ಕಡೆ ಧವನ್ ಅವರು 11ನೇ ತಾರೀಕು ನಾಮಿನೇಷನ್ ಮಾಡ್ತಾರೆ ಅನ್ನುವಂಥದ್ದು ಬಾಲಚಂದ್ರ ಜಾರಕಿಹೊಳಿ ಪ್ಯಾನಲ್ ದಿಂದ.
ಓಕೆ,
ಸೊ ನಿಮ್ದು ಸ್ವತಂತ್ರನಾ ಪ್ಯಾನಲ್ ಏನಾದ್ರು?
ನಮ್ದು ಸಿದ್ದರಾಮಯ್ಯ ಪ್ಯಾನೆಲ್ ಅಂತ. ನಾವು ಯಾರ ಪ್ಯಾನಲ್ ಇಲ್ಲ, ಸಿದ್ದರಾಮಯ್ಯ ಪ್ಯಾನೆಲ್.
ಸರ್, ಏನ್ ಸರ್ ಬೆಳಗಾವಿ ರಾಜಕಾರಣದಲ್ಲಿ ಈ ಅಡ್ಜಸ್ಟ್ಮೆಂಟ್ ಅನ್ನೋದು ಬಹಳಷ್ಟು ಇದಾಗ್ತಾ ಇದೆ, ಪಕ್ಷಕ್ಕೆ ಮೀರಿ.
ಅದು ನಾನು ಹೇಳಲೇಬೇಕಾದ್ರೆ ಎಲ್ಲರಿಗೂ ಗೊತ್ತಿದೆ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಅಂತ. ನಾವು ಯಾವ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸು ನಮಗೂ ಸಂಬಂಧ ಇಲ್ಲ. ನಾವು ಸ್ವತಂತ್ರವಾಗಿ ಸಿದ್ದರಾಮಯ್ಯ ಪಕ್ಷದಿಂದ ನಿಂತ್ಕೊಂಡಿದ್ದೀವಿ.
ರಾಮದುರ್ಗದಲ್ಲಿ ಜಾರಕಿಹೊಳಿ ಪ್ಯಾನಲ್ ದಿಂದ ಧವನ್ ಅವರು ಸ್ಪರ್ಧೆ ಮಾಡ್ತಾರೆ.
ನಿಂತ್ಕೊಳ್ಳಿ, ಧವನ್ ಅವ್ರ ಪ್ಯಾನಲ್ ನಿಂತ್ಕೊಳ್ಳಿ ಅವರು, ನಾವು ಸಿದ್ದರಾಮಯ್ಯ ಪ್ಯಾನಲ್, ಜಾರಕಿಹೊಳಿ ಪ್ಯಾನಲ್ ನಿಂತ್ಕೊಳ್ಳಿ, ಬೇರೆ ಯಾವ್ದಾದ್ರು ಪ್ಯಾನಲ್ ನಿಂತ್ಕೊಳ್ಳಿ, ನಮಗೂ ಸಂಬಂಧ ಇಲ್ಲ. ನಾವು ಸ್ವತಂತ್ರವಾಗಿ ನಮ್ಮ ರೈತರು, ನಮ್ಮ ರಾಮದುರ್ಗ ತಾಲೂಕಿನ ಎಲ್ಲ ಹಿರಿಯರ ಆಶೀರ್ವಾದದಿಂದ ನಾವು ನಿಂತ್ಕೊಂಡಿದ್ದೀವಿ.
ಸರ್, ಈಗ ಈ ಒಂದು ಚುನಾವಣೆಗೆ ಸಂಬಂಧಪಟ್ಟಂತೆ ನಿಮ್ಮದೇ ಪಕ್ಷದವರು ಲೀಡರ್ಗಳು ಕೂಡ ನಿಮ್ಮ ವಿರುದ್ಧ ನಾಳೆ ಬಂದು ಪ್ರಚಾರ ಮಾಡ್ತಾರೆ ಅಥವಾ ಸೆಳೆಯುವಂತದ್ದನ್ನ ಮಾಡ್ತಾ ಇರುವಂತದ್ದು
ನಮ್ಮ ಪಕ್ಷದವರೇ ಬಂದು ನಮ್ಮ ವಿರುದ್ಧ ಮಾತಾಡಿದ್ರೆ ಪಕ್ಷ ಇದೆ, ಪಕ್ಷ ಏನ್ ತೀರ್ಮಾನ ತಗೊಂತಾರೋ ಅವ್ರಿಗೆ ಗೊತ್ತಿರುತ್ತೆ, ಪಕ್ಷದವರು ಡೈರೆಕ್ಷನ್ ಕೊಡ್ತಾರೆ.
ಬೇರೆ ಬೇರೆ ಕ್ಷೇತ್ರದಲ್ಲೂ ಹಂಗಾಗ್ತಾ ಇದೆ. ನೀವೊಬ್ರು ಸೀನಿಯರ್ ಲೀಡರ್ ಅದ್ರಿ, ಬೆಳಗಾವಿ ಜಿಲ್ಲಾ ರಾಜಕಾರಣದ ಬಗ್ಗೆ ಏನಾದ್ರು ಮೇಲ್ನವ್ರ ಗಮನಕ್ಕೆ ತಂದಿರ?
ಬೆಳಗಾವಿ ಜಿಲ್ಲಾ ರಾಜಕೀಯದ ಬಗ್ಗೆ ನಾನು ಮಾತಾಡಕ್ಕೆ ಹೋಗಲ್ಲ. ನಾನು ಮೊದಲಿಂದ ಕೂಡ ನಾನು ಪ್ರಧಾನ ಕಾರ್ಯದರ್ಶಿ ಕಾಂಗ್ರೆಸ್ ಆಫೀಸ್ ಇದ್ದ ಕೂಡ ಬೆಳಗಾಂ ಪಾಲಿಟಿಕ್ಸ್ ಬದಲು ನಾನು ಮೊದಲಿಂದ ರಾಜ್ಯದ ಪಾಲಿಟಿಕ್ಸ್ ಮಾಡ್ಕೊಂಡ್ಬಂದಿದ್ದೀನಿ, ಮುಂದೆನೂ ಕೂಡ ರಾಜ್ಯದ ಪಾಲಿಟಿಕ್ಸ್ ಮಾಡ್ಕೊಳ್ತೀನಿ. ಬೆಳಗಾಂ ಜಿಲ್ಲೆ ತಾಲೂಕು ಲೆವೆಲ್ ನಾನು ರಾಜಕೀಯ ಮಾಡೋದಿಲ್ಲ ಮೊದಲಿಂದ.
ಈ ತ್ರಿಕೋನ ಸ್ಪರ್ಧೆ ಆಗ್ತಾ ಇರುವಂತದ್ದು, ಸೊ ಅಶೋಕ್ ಪಟ್ಟಣ್ ಅವ್ರಿಗೆ ಅನುಕೂಲ ಇದೆಯಾ ಇದು?
ತ್ರಿಕೋನ ಸ್ಪರ್ಧೆ ಅಂದ್ರೆ ತ್ರಿಕೋನ ಸ್ಪರ್ಧೆ ಆದ್ರೂ ಗೆದ್ದೇ ಗೆಲ್ತೀನಿ, ಡೈರೆಕ್ಟ್ ಆದ್ರೂ ಗೆದ್ದೇ ಗೆಲ್ತೀನಿ ಅಂತ ನನಗೆ ಬಹಳ ಆಸೆ ಇದೆ.
ಅವಿರೋಧ ಆಯ್ಕೆಗೆ ಏನಾದ್ರು ಪ್ರಯತ್ನ ಮಾಡಿ.
ಪ್ರಯತ್ನ ಬೇರೆಯವರೆಲ್ಲ ಮಾಡ್ತಾ ಇದ್ದಾರೆ, ಅವಿರೋಧ ಮಾಡ್ಬೇಕು ಅಂತ ಎಲ್ಲ ಬೇರೆ ಬೇರೆ ಮಾಡ್ತಾ ಇದ್ದಾರೆ. ನೋಡೋಣ, ಅವಿರೋಧ ಆದ್ರೆ ನಮ್ಮ ತಾಲೂಕು ಒಳ್ಳೇದು, ನಮ್ಮ ಜಿಲ್ಲೆಗೂ ಒಳ್ಳೇದು.
Thank you.
Thank you, ನಮಸ್ಕಾರ.
ಅಶೋಕ್.
ಅವರಿಗೆ.